ಹಾಯ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊದಲಿಗೆ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು ಮತ್ತು ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬ ಎಲ್ಲರ ಜೀವನದಲ್ಲಿ ಹೊಸತನವನ್ನು ತರಲಿ ಮತ್ತು ಯಾರ್ಯಾರು ಏನೇನು ಅಂದ್ಕೊಂಡಿದ್ದೀರೋ ಅದೆಲ್ಲ ಆಗಲಿ ಮತ್ತು ನಿಮ್ಮೆಲ್ಲ ಆಸೆ ಎಲ್ಲ ಪೂರ್ತಿ ಆಗಲಿ ಅಂತ ನಾನು ಆಶಿಸ್ತೀನಿ. ಹೊಸ ವರ್ಷ ಸ್ಟಾರ್ಟ್ ಆದಾಗಿಂದ ನಾವೆಲ್ಲೂ ಹೊರಗಡೆ ಹೋಗಿರಲಿಲ್ಲ. ಅದಕ್ಕೋಸ್ಕರ ಮೊನ್ನೆ ಸಂಡೇ ಹೋಗಿದ್ವಿ. ಎಲ್ಲ ಕೆಲಸ ಮುಗಿಸ್ಕೊಂಡು ದುರ್ಗಾದೇವಿ ಗುಡಿಗೆ ಹೋಗಬೇಕು ಅಂತ ಅನ್ನಿಸ್ತು. ದುರ್ಗಾದೇವಿ ಗುಡಿಗೆ ಹೋಗ್ತಾ ಇದ್ದೀವಿ ಇವಾಗ.
ಗುಡಿ ಬೇಕು ಗುಡಿ.
ದೇವಸ್ಥಾನಕ್ಕೆ ಬಂದು ದುರ್ಗಾದೇವಿದು ದರ್ಶನ ಎಲ್ಲ ಮಾಡ್ಕೊಂಡ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಇಲ್ಲಿಂದ ಹೊರಟ್ವಿ. ಊಟಕ್ಕೆ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡು ಅಲ್ಲೊಂದು ಚಿಲ್ಲಿ ಲಾನ್ ಅಂತ ರೆಸ್ಟೋರೆಂಟ್ ಇತ್ತು, ಅಲ್ಲಿಗೆ ಹೋದ್ವಿ ನಾವು. ರೆಸ್ಟೋರೆಂಟ್ ತುಂಬ ಕಾಸ್ಟ್ಲಿ, ಬಟ್ ಚೆನ್ನಾಗಿತ್ತು.
ಕುಡಿ, ಸಾಕು ಸಾಕು.
ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಮನೆಗೆ ಹೊರಟ್ವಿ. ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತು ಇವಳಿಗೆ ಹೋಮ್ವರ್ಕ್ ಇತ್ತು, ಅದನ್ನು ಕೂಡ ಮಾಡಿಸಿದೆ ನಾನು. ನೆಕ್ಸ್ಟು ಟ್ಯೂಸ್ಡೇ ಅಂದರೆ ಸಂಕ್ರಾಂತಿ ದಿನ ಇವತ್ತು. ಪೂಜೆ ಎಲ್ಲ ಅದೆಲ್ಲ ದೇವರ ಪೂಜೆ ಎಲ್ಲ ಮಾಡಿ ಅಡುಗೆ ಎಲ್ಲ ರೆಡಿ ಮಾಡ್ಕೋತಾ ಇದ್ವಿ. ಅಡುಗೆ ಎಲ್ಲ ಮಧ್ಯಾಹ್ನ ಅನ್ನುವಷ್ಟರಲ್ಲಿ ಎಲ್ಲ ರೆಡಿ ಆಯಿತು. ದೇವರಿಗೆ ನೈವೇದ್ಯ ಎಲ್ಲ ಮಾಡಿಬಿಟ್ಟು ನಾವು ಕೂಡ ಊಟ ಮಾಡಿದ್ವಿ. ಅಡುಗೆ ಅಂದರೆ ಎಲ್ಲರೂ ಮಾಡೋ ಥರನೇ ಕಾಮನ್ನು. ಬದನೆಕಾಯಿ ಪಲ್ಯ, ಮೊಸರನ್ನ, ಜುನ್ಕ ಮತ್ತು ಚಟ್ನಿ, ಕಡಲೆಕಾಯಿ ಚಟ್ನಿ, ಸಜ್ಜೆ ರೊಟ್ಟಿ ಮತ್ತು ಸ್ವೀಟ್ಗೆ ಅಂತ ಮಾದಲಿ ಮಾಡಿದ್ವಿ. ಮತ್ತು ಸಾಯಂಕಾಲ ಎಳ್ಳು ಬೆಲ್ಲ ಎಲ್ಲ ರೆಡಿ ಮಾಡಿದೆ. ಸಾನ್ವಿಗೂ ಕೂಡ ರೆಡಿ ಮಾಡಿದೆ ಎಳ್ಳು ಬೆಲ್ಲ ಕೊಡೋಕ್ಕೆ. ಅವಳು ಫಸ್ಟು ದೇವ್ರ ಮುಂದೆ ಎಳ್ಳು ಬೆಲ್ಲ ಇಟ್ಟು ನಮಸ್ಕಾರ ಮಾಡಿದಳು.
ಜನವರಿ ಮಾಡುವ.
ಎಳ್ಳು ಬೆಲ್ದಂಗಿರೋಣ ಸಣ್ಣ. ಮತ್ತು ನನಗೆ ಕೊಡು. ನಾವು ನೀವು ಎರಡು ತೊಗೊಂಡು ಎಳ್ಳು ಬೆಲ್ದಂಗಿರೋಣ ಅಂತೇಳಿ ನನಗೆ ಕೊಡು.
ನಮಸ್ಕಾರ ಮಾಡುವ ಅಪ್ಪಾಗ.
ಬಾ.
ನಮಸ್ಕಾರ ಮಾಡ್ಲ ಪಪ್ಪಾಗ.
ಏ ಬ್ಯಾಡ ಹೇಳ ಸಾನು ಏನ.
ಹೀಗೆ ಎಲ್ರಿಗೂ ಎಳ್ಳು ಬೆಲ್ಲ ಕೊಟ್ವಿ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.